ಹೇಳಿ ಸರ್, ಹೇಳಿ ಸರ್.
ನಾನು ಒಂದು ಎರಡು ಮೂರು ಪಾಯಿಂಟನ್ನು ನಾನು ಕ್ಲಾರಿಫೈ ಮಾಡಬೇಕು ಅಂತಿದ್ದೀನಿ. ನಿನ್ನೆ ಕ್ಯಾಬಿನೆಟ್ ನಿರ್ಣಯ ತಗೊಂಡು ಡಿಸೈಡ್ ಡಿಸೈಡ್ ಮಾಡಿ ಮೂರು ಅವರ್ ಡಿಸ್ಕಸ್ ಮಾಡಿ ಒಂದು ಪತ್ರವನ್ನ ಗವರ್ನರ್ ಬರೆದಿದ್ದಾರೆ. ಆ ಪತ್ರದಲ್ಲಿ ನಮ್ಮ ಮೇಲೆ ಆರೋಪ ಇದೆ ಅಂತ ಒಂದು ಹೇಳಿದ್ದಾರೆ. ಅದು ಮಾಧ್ಯಮದಲ್ಲೂ ಬಂದಿದೆ. ಅದು ಸತ್ಯ, ಆರೋಪ ಇದೆ. ಆರೋಪ ನನ್ನನ್ನು ದೋಷಿ ಅಂತ ಮಾಡಲ್ಲ. I am innocent until proved guilty. ಆರೋಪಗಳು ಪ್ರತಿಯೊಂದು ಕೇಸ್ ನಾನು ಹಾಕ್ದಾಗಲೂ ಯಾರಾದರೂ ಒಬ್ರು ನನ್ನ ಮೇಲೆ ಹಾಕ್ತಾ ಇರ್ತಾರೆ ಕಂಪ್ಲೇಂಟು, ಅದು ಇದು. ಅದನ್ನು ನಾವು ಫೇಸ್ ಮಾಡ್ತೀವಿ. ನಮ್ಮ ಮೇಲೆ ಯಾವ ಕೇಸ್ ಯಾರು ಹಾಕಿದ್ರು ಇವತ್ತರೆಗೂ ನಾನು ಹೈಕೋರ್ಟ್ಗೆ ಹೋಗಿಲ್ಲ, ಫೋರ್ ಏಯ್ಟಿ ಟು ಅಲ್ಲಿ ಪಾಸ್ ಮಾಡಿ ಅಂತ ಹೇಳಿಲ್ಲ. ಪ್ರತಿಯೊಂದನ್ನು ನಾನು ಫೇಸ್ ಮಾಡಿ I have come out. This is the history behind ಆ ಅಲಿಗೇಷನ್. ಅದು ಸುಮ್ಮನೆ ಹಾಕಿರೋದು, ನೆಪಕ್ಕಿರಲಿ ಅಂತ ಒಂದು ಅಲಂಕಾರಕ್ಕೆ ಹಾಕಿದ್ದಾರೆ.